ಒಂದು ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ಕರ್ನಾಟಕ ಕಲಾ ತಂಡದಿಂದ ಒಂದು ಹಾಡು ದೇವರಲ್ಲಿ ಹುಡುಕಿರಣ್ಣ ಇದರ ರಚನಾಕಾರರು ಯುವ ಕವಿಗಳಾದಂತ ಪ್ರಶಾಂತ್ ದಾನಪ್ಪ ಅವರು ಹಾಡು ಹಾಡಿನ ಕಲಾವಿದರು ಎಂ ಗಂಗಾಧರ್ ಆದಿ ನಗನೂರ್ ಎಚ್ ಆರ್ ಒಸನಿ ಮುಡಿಯಪ್ಪ ಹನುಮನಗರ್ ಕ್ಯಾಂಪ್ ಮತ್ತು ದರಗಯ್ಯ ಹಾಗೂ ಕೋರಸ್ನಲ್ಲಿ ಕವಿಗಳು ಪ್ರಶಾಂತು ಕೊಟ್ಟು ಇದ್ದಾರೆ ಹಾಡನ್ನು ಕೇಳಬೇಕು ಇತರರಿಗೂ ಸೇರ್ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡುತ್ತಾ ಹಾಡನ್ನು ಪ್ರಾರಂಭಿಸ್ತೀವಿ ದೇವರಲ್ಲಿ ಸಿಗುತ್ತಾನ ಹುಡುಗಿರಣ್ಣ ಆತ ಸಿಟ್ನಂದ್ರೆ ಕುಂಟುಗಂಡು ಮಾತಾಡೋಣ ದೇವರಲ್ಲಿ ಸಿಗುತ್ತಾನ ಹುಡುಗಿರಣ್ಣ ಆತ ಸಿಟ್ನಂದ್ರೆ ಮಾತಾಡೋಣ ದೇವರಲ್ಲಿ ಸಿಗುತ್ತಾನ ಹುಡುಗಿರಣ್ಣ

ನಿಮ್ಮಣ್ಣ ನೀವು ತಂದ ಉದು ಬತ್ತಿ ಕರ್ಪುರದಲ್ಲಿ ಹುಟ್ಟು ನೀವು ತಂದ ಉದುಬತ್ತಿ ಕರ್ಪೂರದಲ್ಲಿ ಹುಂಡಿ ತೊಟ್ಟೆ ಕಾಸು ಒಟ್ಟು ಮಾಡಿ ಸರ್ಕಾರವನ್ನೇ ಖರೀದಿ ಮಾಡಿ ಹುಂಡಿ ತೊಟ್ಟೆ ಕಾಸು ಒಟ್ಟು ಮಾಡಿ ಸರ್ಕಾರವನ್ನೇ ಖರೀದಿ ಮಾಡಿ ದೇವರ ಹೆಸರನ್ನ ದೇವ முந்தர மாத்தாரோ நூரெண்டு குட்டோர எதிர மறை மாத்தாரோ நூரெண்ட் கண்டோர்த்தா உடுக்கிரோன்ன ஆத்திட்டு குத்கண்டு மாதாடோணி சா உடுக்கி ரெந்த

thank Como... É ué. ಜಾತ್ರೆ ಕನಸು ಬಿತ್ತು ಆಡೋಟ ನಡೆದಿತ್ತು ಮೈಲಿಗೆ ಬಿಟ್ಟು ದೇವರಲ್ಲಿ ಸಿಗುತ್ತಾನ ಹುಡುಕಿ ದಂ ಆತ ಸಿಗ್ನಂದ್ರೆ ಕುಂದುಗೊಂಡು ಮಾತಾಡ No, more. ላል ሰላም ነው